ಫ್ರೆಂಡ್ಸ್ ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ರೇನ? ನಾವು ಆರಾಮಿದ್ದೀವಿ. ಬರ್ರಿ ಫ್ರೆಂಡ್ಸ್, ಇವತ್ತು ದಿಢೀರ್ವಾಗಿ ಸ್ಪೈಸಿಯಾಗಿ ಈಗ ಮನ್ಯಾಗ ಏನಿಲ್ಲ ಅಂದ್ರೆ ಅರ್ಜೆಂಟ್ ರೊಟ್ಟಿ ಜೋಡಿ, ಚಪಾತಿ ಜೋಡಿ, ಅನ್ನ ಜೋಡಿ ನೆನ್ಸ್ಕೊಂಡು ತಿನ್ನಾಕ ಆಲೂಗಡ್ಡೆ ಫ್ರೈ ಮಾಡ್ತೀನಿ. ಬರ್ರಿ ಮಾಡೋಣ ಆಲೂಗಡ್ಡೆ ಫ್ರೈಗೆ. ಇದಕ್ಕೆ ಏನು ಬೇಕು ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ಫ್ರೆಂಡ್ಸ್. ತೊಗೊಂಡೇನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಕಬಾಬ್ ಫ್ರೆಂಡ್ಸ್, ಕಬಾಬ್ ಪೌಡ್ರ್ ತೊಗೊಂಡೇನಿ. ಒಂದು ಲಿಂಬೆ ಹಣ್ಣು ತೊಗೊಂಡೇನಿ. ಈ ಲಿಂಬೆ ಹಣ್ಣು ನಾನು ಹೆಚ್ಚಿ ಇದಕ್ಕೆ ಹಿಂಡ್ತೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಹಿಂಗಾಗಿ ಅರ್ಧ ಲಿಂಬೆ ಹಣ್ಣು ತೊಗೊಂತೀನಿ, ಅರ್ಧ ಲಿಂಬೆ ಹಣ್ಣು ಇಡ್ತೀನಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಹುಳಿ ಆಕತಿ. ನಿಮ್ಮ ಕ್ವಾಂಟಿಟಿ ನೋಡಿ ನೀವು ತೊಗೋಬೇಕು. ಜಾಸ್ತಿ ಬಟಾಟೆ ತೊಗೊಂಡ್ರೆ ಜಾಸ್ತಿ ಲಿಂಬೆ ಹಣ್ಣು ತೊಗೋಬೇಕು. ನೀವು ನೋಡ್ಕೊಂಡು ತೊಗೋ ಫ್ರೆಂಡ್ಸ್. ನಾನು ಎರಡು ಸ್ಪೂನ್ ಆಗುವಷ್ಟು ಕಬಾಬ್ ಪೌಡ್ರ್ ತೊಗೊಂಡೀನಿ. ಆಮೇಲೆ ಅದಕ್ಕೆ ಅಚ್ಚ ಖಾರದ ಪೌಡ್ರು, ಉಪ್ಪು, ಆಮೇಲೆ ಲಿಂಬೆ ರಸ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೆಂಡ್ಸ್. ಇದು ನಾನು ಒಂಥರ ಪೇಸ್ಟ್ ಟೈಪ್ ಮಾಡ್ಕೋತೀನಿ. ಮಾಡ್ಕೊಂಡು ಈಗ ತೊಳ್ಕೊಂಡು ಅದನ್ನು ಲೇಯರ್ ಲೇಯರ್ ತೆಳ್ಳಗೆ ಹೆಚ್ಚಬೇಕು ಫ್ರೆಂಡ್ಸ್. ಈಗ ಇದರಲ್ಲೇ ಪೌಡ್ರ್ ತೊಗೊಂಡಿಲ್ಲ, ಕಬಾಬ್ ಪೌಡ್ರ್. ಇದಕ್ಕೆ ನಾನೀಗ ಒಂದು ಸ್ಪೂನ್ ಇದು ಹಾಕ್ತೀನಿ. ಏನಂದ್ರೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತೀನಿ. ಇಲ್ಲಿ ನೋಡಿರಿ, ಲಿಂಬೆ ರಸ ನಾನು ತೊಗೊಂಡೀನಿ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು. ಅದಕ್ಕೆ ಸ್ವಲ್ಪ ಅಚ್ಚ ಖಾರದ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು. ಆಲ್ರೆಡಿ ಇದ್ರಾಗ ಕಬಾಬ್ ಪೌಡ್ರ್ನಾಗ ಉಪ್ಪು ಇರ್ತೈತಿ ಫ್ರೆಂಡ್ಸ್. ನಾನು ಹಿಂಗೆ ನೀವು ಕಾರ್ನ್ಫ್ಲೋರ್ ತೊಗೋಬೋದು. ನಾನು ಮನ್ಯಾಗ ಕಾರ್ನ್ಫ್ಲೋರ್ ಖಾಲಿ ಆಗೈತಿ, ಹಿಂಗಾಗಿ ನಾನು ಕಬಾಬ್ ಪೌಡ್ರ್ ಇತ್ತು, ಅದನ್ನು ತೊಗೊಂಡಿನಿ ಫ್ರೆಂಡ್ಸ್. ಈಗ ಇದನ್ನು ಏನು ಮಾಡೋಣ ಅಂತ ಬರ್ರಿ ನೋಡೋಣ ಫ್ರೆಂಡ್ಸ್. ಲಮ್ಸ್ ಏನಿಲ್ಲ ಅಂತ ನಾನು ಇದನ್ನು ಫ್ರೈ ಇದು ಎಲ್ಲ ಕಲಿಸ್ಕೊಂಡೀನಿ. ಇದಕ್ಕೆ ನಾನು ಬಟಾಟೆ ಲೇಯರ್ ಮಾಡಿ ಇದನ್ನು ಹಾಕಿ ಮಿಕ್ಸ್ ಮಾಡೋದು ಹತ್ತು ನಿಮಿಷ ಫ್ರೆಂಡ್ಸ್. ಈಗ ನಾನು ಇದನ್ನೆಲ್ಲ ಕಲಸಿದೆ, ಫೈನಲಾಗಿ ಕಲಸಿದೆ. ಒಂದು ಹತ್ತು ನಿಮಿಷ ಇದು ನೆನೆಲಿ ಫ್ರೆಂಡ್ಸ್. ನೆನೆದ ಮೇಲೆ ಆಮೇಲೆ ನಾನು ಫ್ರೈ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಪಾತ್ರೆಯಲ್ಲಿ ಹಾಕಿ ನಾನು ಮುಚ್ಚಿಡ್ತೀನಿ ಫ್ರೆಂಡ್ಸ್. ಮುಚ್ಚಿಟ್ಟು ಆಮೇಲೆ ಫ್ರೈ ಮಾಡ್ತೀನಿ. ಹಿಂಗಾಗೈತಿ, ಇದೆಲ್ಲ ನೆನೆದೈತಿ. ಈಗ ನಾವು ಫ್ರೈ ಮಾಡ್ಬೇಕು. ಫ್ರೈ ಮಾಡೋಕೆ ನಾನು ಗ್ಯಾಸ್ ಮ್ಯಾಗ ತವಿ ಇಟ್ಟೀನಿ. ತವ್ಯಾಗ ಎಣ್ಣೆ ಹಾಕಿ
ಫೈನಲಾಗಿ ಹಿಂಗಾಯ್ತು. ನಿಮಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ಮನ್ಯಾಗ ಟ್ರೈ ಮಾಡಿರಿ, ಕಮೆಂಟಲ್ಲಿ ಹೆಂಗಾಗಿ ತಿಳಿಸ್ರಿ ಫ್ರೆಂಡ್ಸ್. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Bye bye friends.